ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 15ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎನೆ ಸೊಗೈಸುವ ಗಂಗಾ ದ್ವಾರದೊಳ್ ಮುನಿಜನಗಳ ಬೇಳ್ವೆಗಳ್ಗೆ ಉಪದ್ರವಂಗೈವ ನಿಶಾಟ ಕೋಟಿಯಂ ನಿಶಿತ ಶರಕೋಟಿಯಿಂದ ಮುಚ್ಚಾಟಿಸಿ ಕೆಲವು ದಿವಸ ಮಿರ್ದಲ್ಲಿ ಪಡೆಮೆಚ್ಚ ಗಂಡನ ಗಂಡಗಾಡಿಯಂ ಕಂಡು ಫಣೀಂದ್ರ ಕನ್ನೆ ಮದನಲತೆ ಎಂಬ ನಾಗಕನ್ನೆ ಕಣ್ಬೇಟಗೊಂಡು ತನ್ನ ಲೋಕ ಕೊಡಗೊಂಡು ಪೋಗಲ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎನೆ ಸೊಗೈಸುವ ಗಂಗಾದ್ವಾರದೊಳ್ ಮುನಿಜನಗಳ ಬೇಳುವೆಗಳಿಗೆ ಉಪದ್ರವಂ ಗೈವ ನಿಶಾಟಕೋಟಿಯಂ ನಿಶಿತ ಶರಕೋಟಿಯಿಂದಂ ಉಚ್ಚಾಟಿಸಿ ಕೆಲವು ದಿವಸಂ ಇರ್ದು ಅಲ್ಲಿ ಪಡೆಮೆಚ್ಚ ಗಂಡನ ಗಂಡಗಾಡಿಯಂ ಕಂಡು ಫಣೀಂದ್ರನ ಕನ್ನೆ ಮದನಲತೆ ಎಂಬ ನಾಗಕನ್ನೆ ಕಣ್ಬೇಟಂಗೊಂಡು ತನ್ನ ಲೋಕಕ್ಕೆ ಒಡಗೊಂಡು ಹೋಗಲು. ಅಂದರೆ ಈಗಾಗಲೇ ನಾವು ಗಮನಿಸಿದ ಹಾಗೆ ದ್ರೌಪದಿಯನ್ನು ಮದುವೆಯಾದ ಬಳಿಕ ಅರ್ಜುನ ಒಂದು ದಿನ ದಿಗ್ವಿಜಯವನ್ನು ಮಾಡಬೇಕು ಎಂದು ಬಯಸಿ ಹೊರಟು ಹೋಗ್ತಾನೆ. ಅಂದರೆ ಬೇರೆ ಬೇರೆ ಕಡೆಗೆ, ಭರತಖಂಡದ ಬೇರೆ ಬೇರೆ ಕಡೆಗೆ ತೀರ್ಥಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಮಿಂದು ಆಮೇಲೆ ಅಲ್ಲಿ ಎದುರಾದ ವೈರಿಗಳನ್ನೆಲ್ಲ ನಾಶ ಮಾಡುವ ಉದ್ದೇಶವೂ ಸೇರಿದ ಹಾಗೆ ಆತ ಬರ್ತಾನೆ. ಹಾಗೆ ಬಂದ ಮೇಲೆ ಈಗ ನಾವು ಗಮನಿಸಿದ ಹಾಗೆ ಗಂಗಾ ನದಿಯನ್ನು ದಾಟಿ ಅದರ ಜನ್ಮಸ್ಥಾನವಾದ ಕಡೆಗೂ ಕೂಡ ಬರ್ತಾನೆ. ಅಂದರೆ ಹಿಮಾಲಯಕ್ಕೆ ಬರ್ತಾನೆ. ಆ ಹಿಮಾಲಯದ ವರ್ಣನೆ ಈಗಾಗಲೇ ನಾವು ಗಮನಿಸಿದ ಹಾಗೆ 15ನೆಯ ಪದ್ಯದಲ್ಲಿ ಇದೆ. ಅಲ್ಲಿ ಪಂಪಲ್ಲಿ ಅದನ್ನು ವರ್ಣಿಸ್ತಾನೆ. ಎನೆ ಸೊಗೈಸುವ ಗಂಗಾದ್ವಾರದವರು ಅಂದರೆ ಸಂಸಾರ ಸಾರವೇ ಎನ್ನುವ ಹಾಗಿರುವಂಥ ಆ ಗಂಗಾ ನದಿಯ ಭಾಗದಲ್ಲಿ, ಅಂದರೆ ಗಂಗಾ ನದಿ ಹುಟ್ಟುವ, ಅಂದರೆ ಗಂಗೋತ್ರಿ ಅಂತ ನಾವು ಯಾವುದನ್ನು ಹೇಳ್ತೇವೆ, ಅಲ್ಲಿ ಗಂಗಾದ್ವಾರದಳು ಮುನಿಜನಗಳ ಬೇಳುಗೆ, ಅಂದರೆ ಮುನಿಜನಗಳ ಯಜ್ಞ ಯಾಗಾದಿಗಳಿಗೆ, ಬೇಳುವೆ ಅಂದರೆ ಯಜ್ಞ ಯಾಗಾದಿಗಳಿಗೆ ಉಪದ್ರವಂಗೈವ ಉಪದ್ರಗಳು ಅಂದರೆ ತೊಂದರೆಯನ್ನು ಕೊಡುವ ನಿಶಾಟ ಕೋಟಿಯಂ ನಿಶಾಚರರನ್ನು ಅಂದರೆ ರಾಕ್ಷಸರನ್ನು, ಕೋಟಿ ಸಂಖ್ಯೆಯ ರಾಕ್ಷಸರನ್ನು ನಿಶಿತ ಶರಕೋಟಿಯಿಂದ ಮುಚ್ಚಾಟಿಸಿ ತನ್ನ ಹರಿತವಾದ, ನಿಶಿತ ಅಂದರೆ ಹರಿತ, ಹರಿತವಾದ ಕೋಟಿ ಶರಗಳಿಂದ ಉಚ್ಚಾಟಿಸಿ ಅವರನ್ನು ಓಡಿಸಿ ಕೆಲವು ದಿವಸ ಇದ್ದು ಅಲ್ಲಿ ಕೆಲವು ದಿವಸ ಇರ್ತಾರೆ. ಅಂದರೆ ಗಂಗೋತ್ರಿಯ ಜಾಗದಲ್ಲಿ ಕೆಲವು ದಿನಗಳವರೆಗೆ, ಅಂದರೆ ಈ ರಾಕ್ಷಸರನ್ನು ಸಂಹಾರ ಮಾಡಿದ ಮೇಲೆ ಕೆಲವು ದಿನಗಳವರೆಗೆ ಅಲ್ಲಿ ಅರ್ಜುನ ಇರ್ತಾನೆ. ಆಗ ಪಡೆಮೆಚ್ಚ ಗಂಡನ ಗಂಡಗಾಡಿಯಂ ಕಂಡು ಫಣೀಂದ್ರನ ಕನ್ಯೆ ಮದನಲತೆ ಎಂಬ ನಾಗಕನ್ಯೆ. ಈ ಸಂದರ್ಭದಲ್ಲಿ ಆ ಗಂಗೋತ್ರಿಯ ಬಳಿಗೆ, ಅಂದರೆ ಹಿಮಾಲಯ ಪರ್ವತದಲ್ಲಿ ನಾಗಕನ್ಯೆಯರೆಲ್ಲ ಓಡಾಡುತ್ತಾರೆ ಎನ್ನುವುದು ಒಂದು ಭಾರತದ ನಂಬಿಕೆಯೂ ಹೌದು, ಪುರಾಣಗಳಲ್ಲಿಯೂ ಕೂಡ ಇದು ಬರ್ತದೆ. ಈ ದೇವೇಂದ್ರನ ಪರಾಕ್ರಮಕ್ಕೆ ಮೆಚ್ಚಿ ಪಡೆಮೆಚ್ಚೆ ಗಂಡ ಎನ್ನುವಂಥ ಪರಾಕ್ರಮವನ್ನು, ಎನ್ನುವಂಥ ಬಿರುದನ್ನು ಉಳ್ಳ ಅರ್ಜುನನ ಅಥವಾ ಅರಿಕೇಸರಿಯ ಗಂಡಗಾಡಿಯಂ ಪರಾಕ್ರಮ, ಗಂಡಗಾಡಿ ಅಂದರೆ ಪರಾಕ್ರಮವನ್ನು ಕಂಡು ಫಣೀಂದ್ರನ ಕನ್ಯೆ ಅಂದರೆ ನಾಗೇಂದ್ರನ ಕನ್ಯೆ ಅಂದರೆ ಅವಳ ಮಗಳು ಮದನಲತೆ ಎಂಬ ನಾಗಕನ್ಯೆ, ಮದನಲತೆ ಎನ್ನುವುದು ಅವಳ ಹೆಸರಂತೆ. ಆಕೆ ಕಣ್ಬೇಟಗೊಂಡು ಪ್ರೀತಿಯಿಂದ ಒಲಿದು ತನ್ನ ಲೋಕಕ್ಕೆ ಒಳಗೊಂಡು ಹೋಗಲು, ಅವಳ ಲೋಕಕ್ಕೆ ಅಂದರೆ ಪಾತಾಳ ಲೋಕಕ್ಕೆ, ನಾಗಕನ್ಯೆಯರು ಅಥವಾ ನಾಗರು ಪಾತಾಳ ಲೋಕದಲ್ಲಿ ವಾಸ ಮಾಡ್ತಾರೆ ಎನ್ನುವುದು ಪುರಾಣದ ಕಲ್ಪನೆ. ಹಾಗೆ ಆ ಮದನಲತೆ ಎನ್ನುವಂತಹ ಕನ್ಯೆ, ನಾಗಕನ್ಯೆ ಅರ್ಜುನನ ಕರೆದುಕೊಂಡು ಪಾತಾಳ ಲೋಕಕ್ಕೆ ಹೋಗ್ತಾಳೆ ಎನ್ನುವುದು ಈ ಒಟ್ಟು ವಚನದ ಸಾರ. ಇಲ್ಲ, ಆದರೆ ಇಲ್ಲೊಂದು ಗಮನಿಸಬೇಕು, Pampa ಆಕೆಯನ್ನು ಮದನಲತೆ ಎನ್ನುವುದಾಗಿ ಇಲ್ಲಿ ಹೇಳ್ತಾನೆ. ಆದರೆ ಮಹಾಭಾರತದಲ್ಲಿ ಈ ಹೆಸರು ಕಂಡು ಬರುವುದಿಲ್ಲ, ಅದರ ಬದಲು ಬೇರೆ ಹೆಸರುಗಳು ಇವೆ, ಹೆಸರು ಕಂಡು ಬರ್ತದೆ. ಈ ಮದನಲತೆ ಎನ್ನುವಂಥ ಹೆಸರು Pampa ಎಲ್ಲಿಂದ ಅದನ್ನು, ಯಾವ ಮೂಲಗಳಿಂದ ಅದನ್ನು ತಗೊಂಡಂತ ನಮಗೆ ಗೊತ್ತಾಗುವುದಿಲ್ಲ. ಬಹುಶಃ ಯಾವುದಾದ್ರೂ ಜೈನ ಪುರಾಣಗಳ ಪ್ರಭಾವ ಇದರಲ್ಲಿ ಇರಬಹುದು ಅಂತ ಕಾಣಿಸ್ತದೆ. ಮಹಾಭಾರತದಲ್ಲಿ ಉಲೂಪಿ ಎನ್ನುವುದಾಗಿ ಆಕೆಯ ಹೆಸರನ್ನು ಗುರುತಿಸಲಾಗಿದೆ. ಅಂದರೆ ಉಲೂಪಿ ಎನ್ನುವಂಥ ಹೆಸರಲ್ಲಿ ಒಬ್ಬಳು ನಾಗಕನ್ಯೆ ಅರ್ಜುನನನ್ನು ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋದಳು ಎನ್ನುವಂಥ ಉಲ್ಲೇಖ ಬರ್ತದೆ. ಆದರೆ Pampa ಇಲ್ಲಿ ಮದನಲತೆ ಎಂಬ ಹಾಗೆ ಆಕೆಯನ್ನು ಹೆಸರಿಸ್ತಾನೆ. ಅದೇನೇ ಇರಲಿ, ಆದರೆ ಮಹಾಭಾರತದಲ್ಲಿರುವ ಹಾಗೆ ಈ ಕತೆ ಮುಂದುವರಿಯುವಂತೂ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ.